ಎಲ್ಲರಿಗೂ ನಮಸ್ಕಾರ ರೀ. ಜಗದೋಳ್ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವು ಕೊಡಾಕತ್ತಿರೋ ಈ ಮಾಹಿತಿ ಏನದು ನೋಡಿ, ಇದು ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ದಯವಿಟ್ಟು ಇದನ್ ಯಾರು ವೈದ್ಯಕೀಯ ಸಲಹೆ ಅಂತ ತಿಳ್ಕೋಬ್ಯಾಡ್ರಿ ಅಂತ ವಿನಂತಿ.
ಹೌದು ನೋಡ್ರಿ, ಅದು ಬಹಳ ಮುಖ್ಯವಾದ ವಿಷಯ. ಯಾವುದೇ ಒಂದು ಹೊಸ ಪದ್ಧತಿ ಏನಾದರೂ ಶುರು ಮಾಡ್ಬೇಕಂದ್ರ ಅದಕ್ಕಿಂತ ಮೊದಲು ಪ್ರಮಾಣೀಕೃತ ಆಯುರ್ವೇದ ವೈದ್ಯರಿರ್ಬೋದು, ಇಲ್ಲ ಹೋಮಿಯೋಪತಿ ವೈದ್ಯರು ಅಥವಾ ಆಹಾರ ತಜ್ಞರಿರ್ತಾರಲ್ಲ, ಅವರ ಸಲಹೆ ತಗೊಳ್ಳೋದು ಬಹಳ ಅಂದ್ರೆ ಬಹಳ ಮುಖ್ಯ. ಒಂದು ವೇಳೆ ಹ್ಮ್ ಇವ್ರ್ಯಾರು ಸಿಗ್ಲಿಲ್ಲ ಅಂದ್ರ ಪರವಾಗಿಲ್ಲ, ಆಲೋಪತಿ ಡಾಕ್ಟರ್ ಹತ್ರನೂ ಒಮ್ಮೆ ಹೋಗಿ ವಿಚಾರಿಸಿರಿ. ಅವರು ಅಂದ್ರೆ ಈಗಿನ ಡಾಕ್ಟರು ಇದನ್ನೆಲ್ಲ ಪೂರ್ತಿ ಒಪ್ಲಿಕ್ಕಿಲ್ಲ ಬಿಡ್ರಿ, ಆದ್ರೂ ಒಮ್ಮೆ ಕೇಳೋದು ನಮ್ಮ ಕರ್ತವ್ಯ ಇರುತ್ತದೆ ನೋಡಿ.
ಹಂಗಾರ ಇವತ್ತು ನಮ್ಮ ಕೈಗ ಸಿಕ್ಕಿರೋ ಒಂದಿಷ್ಟು ಮಾಹಿತಿಗಳ ಆಧಾರದ ಮೇಲೆ ಈ ಕ್ಯಾನ್ಸರ್ ವಿರುದ್ಧ ಹೋರಾಡ್ಲಿಕ್ಕೆ ಸಹಾಯ ಆಗಬಹುದಾದಂತ ಕೆಲವು ನೈಸರ್ಗಿಕ ಜೀವನ ಶೈಲಿ ವಿಧಾನಗಳ ಬಗ್ಗೆ ಮಾತಾಡೋಣ, ಆಳವಾಗಿ ತಿಳ್ಕೊಳ್ಳೋಣ. ಒಂದೊಂದಾಗ್ ನೋಡಿದ್ರ ಆ, ಮೊದಲಿಗೆ ಈ ಸಿರಿಧಾನ್ಯಗಳ ವಿಷಯ ಬರ್ತದ ನೋಡ್ರಿ.
ಹೌದು, ಸಿರಿಧಾನ್ಯಗಳು ಅಂದ್ರೆ ಈಗ ನವಣೆ, ಸಾಮೆ, ಆರ್ಕ, ಊದುಲು, ಕೊರಲೆ, ರಾಗಿ ಹಿಂಗೆ ಹಲವದಾವ. ಇವು ಶರೀರಕ್ಕ ಒಂದು ಕ್ಷಾರೀಯ ಅಂದ್ರೆ ಆಲ್ಕಲೈನ್ ವಾತಾವರಣ ಕೊಡ್ತಾವಂತಾರ. ಇದರಿಂದ ಕ್ಯಾನ್ಸರ್ ಬೆಳವಣಿಗೆಗೆ ಅಷ್ಟೊಂದು ಒಳ್ಳೆ ಪರಿಸ್ಥಿತಿ ಇರಂಗಿಲ್ಲ ಅನ್ನೋದೊಂದು ವಿಚಾರ. ಇದರ ಜೊತೆಗೆ ಇನ್ನೊಂದು ಗಮನಿಸಬೇಕಾದ್ದೇನಪ್ಪ ಅಂದ್ರ ಕೆಲವೊಂದಿಷ್ಟು ಪದಾರ್ಥಗಳನ್ನ ಬಿಡಬೇಕು ಅಂತಾನೂ ಹೇಳ್ತಾರ. ಅಂದ್ರೆ ಹಸುವಿನ ಹಾಲು, ಆಮೇಲೆ ಬಿಳಿ ಸಕ್ಕರೆ, ಬಹಳ ಸಂಸ್ಕರಿಸಿದ ಗೋಧಿ ಮತ್ತು ಅಕ್ಕಿ, ಆಮೇಲೆ ರಾಸಾಯನಿಕ ಹಾಕಿ ಬೆಳೆಸಿದ ತರಕಾರಿಗಳನ್ನ ಆದಷ್ಟು ಕಮ್ಮಿ ಮಾಡಬೇಕು ಅನ್ನೋದೊಂದು ಮುಖ್ಯವಾದ ಸಲಹೆ.
ಹ್ಮ್ ಹ್ಮ್ ಆ ಸಿರಿಧಾನ್ಯಗಳ ವಿಷಯ ಕೇಳಿದ್ಮೇಲೆ ಈ ಉಪವಾಸದ ಬಗ್ಗೆನೂ ಸಾಕಷ್ಟು ಮಾತು ಕೇಳ್ಬರ್ತದ ನೋಡ್ರಿ. ಆಟೋಫೇಜಿ ಅಂತಾರಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ ಹೇಳ್ರಿ.
ಖಂಡಿತ. ಈ ಆಟೋಫೇಜಿ ಅನ್ನೋದು ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದು.
ಹ್ಮ್.
ನಾವು ಉಪವಾಸ ಮಾಡಿದಾಗ ನಮ್ಮ ಶರೀರದ ಜೀವಕೋಶಗಳೇನದಾವಲ್ಲ, ಅವು ತಮ್ಮೊಳಗಿನ ಹಳೆಯ ಹಾಳಾದ ಭಾಗಗಳನ್ನ ತಾವೇ ತಾವೇ ಸ್ವಚ್ಛ ಮಾಡ್ಕೊಳ್ಳೋಕೆ ಶುರು ಮಾಡ್ತವೆ. ಇದಕ್ಕೆ ಆಟೋಫೇಜಿ ಅನ್ನೋದು. ಇದು ಶರೀರದ ರೋಗ ನಿರೋಧಕ ಶಕ್ತಿನೂ ಹೆಚ್ಚಿಸಲಿಕ್ಕೆ ಹೆಲ್ಪ್ ಮಾಡುತ್ತದ ಅಂತ ಕೆಲವು ಅಧ್ಯಯನಗಳು ಹೇಳ್ಯಾವೆ.
ಹೌದು ಹೌದು. ಈಗಿನ ಕಾಲದಾಗಂತೂ ಇಂಟರ್ಮಿಟೆಂಟ್ ಫ್ಯಾಸ್ಟಿಂಗ್ ಅಂತಾರಲ್ಲ, ಅಂದ್ರೆ ದಿನದಾಗ ಒಂದು ಹದ್ನಾಲ್ಕರಿಂದ ಹದ್ನೆಂಟು ತಾಸು ಏನೂ ತಿಂದೇ ಇರೋದು, ಆಮೇಲೆ ದಿನಕ್ಕೊಂದೇ ಊಟ ಮಾಡೋದು, ಅದಕ್ಕೆ O M A D one meal a day ಅಂತಾರಲ್ಲ ಅದು. ಮತ್ತೆ ನಮ್ಮ ಸಂಪ್ರದಾಯದಾಗ ಏಕಾದಶಿ ಉಪವಾಸ ಅದ್ನೋಡಿ, ಇವೆಲ್ಲ ಇದ್ರಾಗ್ ಬರ್ತಾವ. ಆದ್ರ ಒಂದ್ ಮಾತ್ ನೆನಪಿಡ್ಬೇಕು, ಇದನ್ನ ನಿಧಾನವಾಗಿ ಶರೀರಕ್ಕೆ ಹೊಂದಿಕೊಳ್ತಾ ಶುರು ಮಾಡ್ಬೇಕು. ದಿಢೀರಂತ ಶುರು ಮಾಡಿದ್ರ ಕಷ್ಟ ಆಗ್ಬೋದು ಅಲ್ವಾ?
ಹೌದು ಹೌದು, ಖಂಡಿತ.
ಇನ್ನು ಮುಂದಿನ ವಿಷಯಕ್ಕೆ ಬಂದ್ರೆ ಆಕ್ಸಿಜನ್ನ ಪಾತ್ರ. ಏನಂತಾರಂದ್ರೆ, ಶರೀರದ ಜೀವಕೋಶಗಳಿಗೆ ಸಾಕಷ್ಟು ಆಕ್ಸಿಜನ್ ಸಿಕ್ಕಿದ್ರೆ ಈ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆ ಆಗೋದು ಸ್ವಲ್ಪ ಕಷ್ಟ ಆಗ್ತದ ಅನ್ನೋದು ಒಂದು ವಾದ ಅದ. ಇದಕ್ಕೊಂದು ಸುಲಭ ಉಪಾಯ ಅಂದ್ರೆ ಬೀಟ್ರೂಟ್ ಜ್ಯೂಸ್ ಕುಡಿಯೋದು ಅಂತ ಹೇಳ್ತಾರ.
ಹೌದು, ಆ ಬೀಟ್ರೂಟ್ ಕುಡಿದ್ರ ನೈಟ್ರಿಕ್ ಆಕ್ಸೈಡ್ ಜಾಸ್ತಿಯಾಗಿ ರಕ್ತನಾಳಗಳು ಸ್ವಲ್ಪ ಹಿಗ್ಗಿ ಎಲ್ಲಾ ಕಡೆ ಆಮ್ಲಜನಕ ಚಲೋ ಹೋಗುತ್ತದ ಅಂತಾರ. ಇದ್ರ ಜೊತೆಗೆ ಉಸಿರಾಟದ ವ್ಯಾಯಾಮಗಳು, ಅಂದ್ರೆ ನಮ್ಮ ಪ್ರಾಣಾಯಾಮ, ಅದೆಷ್ಟು ಮುಖ್ಯ ಅಲ್ವಾ?
ಭಾಳ ಅಂದ್ರೆ ಭಾಳ ಮುಖ್ಯ ನೋಡ್ರಿ. ಅನುಲೋಮ ವಿಲೋಮ, ಭ್ರಾಮರಿ, ಕಪಾಲಭಾತಿ, ಉಜ್ಜಯಿ ಈ ಪ್ರಾಣಾಯಾಮಗಳು ಶರೀರಕ್ಕೆ ಬರೀ ಆಮ್ಲಜನಕ ತರೋದಷ್ಟೇ ಅಲ್ಲ, ಮನಸ್ಸಿಗೂ ಒಂಥರ ಶಾಂತಿ ಕೊಡ್ತಾವು. ಆಮೇಲೆ ಇನ್ನೊಂದು ಸ್ವಲ್ಪ ವಿಶಿಷ್ಟವಾದ ಪದ್ಧತಿ ಅಂದ್ರೆ ಅದು ವಿಮ್ ಹಾಫ್ ವಿಧಾನ. ಇದ್ರಾಗ ಸ್ವಲ್ಪ ಜೋರಾಗಿ ಉಸಿರಾಟ ಮಾಡೋದು ಮತ್ತು ತಣ್ಣೀರಿನ ಸ್ನಾನ ಇರುತ್ತದೆ. ಇದು ಕೂಡ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ ಅಂತ ಕೆಲವು ಸಂಶೋಧನೆಗಳು ತಿಳಿಸ್ಯಾವು. ಆದರೆ ಒಂದು ಎಚ್ಚರಿಕೆ ಏನಂದ್ರೆ, ಇದನ್ನ ತಜ್ಞರ ಸಲಹೆ ಇಲ್ಲದೆ ಮಾಡಬಾರ್ದು. ವಿಶೇಷವಾಗಿ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದವರು ಬಹಳ ಹುಷಾರಾಗಿರ್ಬೇಕು.
ಓಕೆ, ಮುಂದ ಸೂರ್ಯನ ಬೆಳಕು ಮತ್ತು ಚಲನೆ ಬಗ್ಗೆನೂ ಸ್ವಲ್ಪ ತಿಳಿಯೋಣ. ಸೂರ್ಯನ ಬೆಳಕಿಂದ ವಿಟಮಿನ್ ಡಿ ಸಿಗತ್ತದೆ ಅಂತ ಗೊತ್ತೇ ಅದ. ಇದು ನಮ್ಮ ರೋಗ ನಿರೋಧಕ ಶಕ್ತಿಗೆ ಅತ್ಯಗತ್ಯ. ಮುಂಜಾನೆ ಹೊತ್ತು ಬಿಸಿಲಿಗೆ ಮೈಯೊಡ್ಡಿ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಚಲನೆ ಆಗ್ತದ, ಯೋಗ ಆಗ್ತದ, ಉಸಿರಾಟಾನೂ ಆಗ್ತದ, ಎಲ್ಲ ಒಟ್ಟಿಗೆ ಆಗ್ತದ. ಜೊತೆಗೆ ಫ್ರೀಯಾಗಿ ವಿಟಮಿನ್ ಡಿನೂ ಸಿಕ್ಕಿದ್ದಂಗಾಗ್ತದ.
ಖಂಡಿತವಾಗಿಯೂ ಹೌದು. ಇನ್ನು ನಮ್ಮ ಆಯುರ್ವೇದ ಕಡೆ ನೋಡಿದ್ರೆ ಅಂತೂ ಅಲ್ಲಿ ಈ ಕ್ಯಾನ್ಸರ್ ಚಿಕಿತ್ಸೆಗೆ ಪೂರಕವಾಗಿ ಬಹಳಷ್ಟು ಗಿಡಮೂಲಿಕೆಗಳನ್ನ ಶತಮಾನಗಳಿಂದ ಬಳಸ್ತಾ ಬಂದಾರ. ಅರಿಶಿನ, ಅದರೊಳಗಿನ ಕರ್ಕುಮಿನ್ ಅಂಶ ಬಹಳ ಮುಖ್ಯ. ಆಮೇಲೆ ಅಶ್ವಗಂಧ, ಬೇವಿನ, ತುಳಸಿ, ಗಿಲೋಯ್ ಅಥವಾ ಅಮೃತಬಳ್ಳಿ ಅಂತೀವಲ್ಲ ಅದು, ಗುಗ್ಗುಲು, ಆಮ್ಲ ಅಂದ್ರೆ ನೆಲ್ಲಿಕಾಯಿ, ಹಿಂಗಿನ್ನೂ ಬಹಳ ಅದಾವ. ಇವು ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಲಿಕ್ಕೆ, ಶರೀರದೊಳಗಿನ ಉರಿಯೂತ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತಾವ ಅನ್ನೋ ನಂಬಿಕೆ ಅದ.
ಆದ್ರೆ ಮತ್ತೊಮ್ಮೆ ಎಲ್ರಿಗೂ ನೆನಪ್ಸೋದ್ ಏನಂದ್ರೆ, ದಯವಿಟ್ಟು ಇವನ್ನೆಲ್ಲ ವೈದ್ಯರ ಸಲಹೆ ಇಲ್ಲದೆ ನೀವೇ ಸ್ವಂತವಾಗಿ ತಗೊಳಕ್ ಹೋಗ್ಬ್ಯಾಡ್ರಿ. ಒಬ್ಬ ಪ್ರಮಾಣೀಕೃತ ಆಯುರ್ವೇದ ವೈದ್ಯರನ್ನ ಕೇಳಿ ಅವರು ಹೇಳಿದ ಹಂಗೆ ಕಷಾಯ ರೂಪದಲ್ಲೋ, ಪುಡಿ ರೂಪದಲ್ಲೋ ಅಥವಾ ಮಾತ್ರೆ ರೂಪದಲ್ಲೋ ತಗೊಳ್ಳೋದು ಒಳ್ಳೇದು.
ಹೌದು, ಅದು ಬಹಳ ಮುಖ್ಯ. ಇನ್ನು ಒತ್ತಡ ನಿರ್ವಹಣೆ ಬಗ್ಗೆ ಹೇಳಲೇಬೇಕು. ಈ ಒತ್ತಡ ಅನ್ನೋದೇನದ ನೋಡಿ, ಇದು ಎಷ್ಟೋ ರೋಗಗಳಿಗೆ, ವಿಶೇಷವಾಗಿ ಕ್ಯಾನ್ಸರ್ಗೆ ಗೊಬ್ಬರ ಹಾಕಿದ್ದಂಗ ಅಂತಾರೆ. ಅದಕ್ಕೆ ಧ್ಯಾನ ಮಾಡೋದ್ರಿಂದ ಕಾರ್ಟಿಸಾಲ್ ಅನ್ನೋ ಒತ್ತಡದ ಹಾರ್ಮೋನ್ ಮಟ್ಟ ಕಡಿಮೆಯಾಗುತ್ತದ, ಶರೀರದ ಉರಿಯೂತ ಇನ್ಫ್ಲಮೇಷನ್ ಕಮ್ಮಿಯಾಗುತ್ತದ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮನಸ್ಸು ಶಾಂತ ಸ್ಥಿತಿಗೆ ಬರ್ತದೆ.
ಯಾವುದೇ ಪ್ರಕಾರದ ಧ್ಯಾನ ಮಾಡಿದ್ರೂ ನಡೀತದ, ಅದರಿಂದ ಪ್ರಯೋಜನ ಇದ್ದೇ ಅದ.
ಹ್ಮ್ ಕೊನೆಯದಾಗಿ ಹೋಮಿಯೋಪತಿ ಬಗ್ಗೆನೂ ಒಂದೆರಡು ಮಾತು ಹೇಳ್ಬಿಡೋಣ. ಈ ಹೋಮಿಯೋಪತಿ ಚಿಕಿತ್ಸಾ ಪದ್ಧತಿ ಇದು ಬೇರೆ ನೈಸರ್ಗಿಕ ವಿಧಾನಗಳ ಜೊತೆಗೂಡಿ ಕೆಲಸ ಮಾಡುತ್ತದ ಅಂತ ತಿಳಿತದ. ಇದು ವ್ಯಕ್ತಿಯ ಒಟ್ಟು ಸ್ಥಿತಿಯನ್ನ, ಅಂದ್ರೆ ಶಾರೀರಿಕ ಮತ್ತು ಭಾವನಾತ್ಮಕ ಸ್ಥಿತಿಯನ್ನ ಗಮನಿಸಿ ಸೂಕ್ಷ್ಮ ಮಟ್ಟದಲ್ಲಿ ಕೆಲಸ ಮಾಡಿ ರೋಗದ ಮೂಲ ಕಾರಣವನ್ನ ಸರಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡುತ್ತದ ಅನ್ನೋ ನಂಬಿಕೆಯದ. ಆದ್ರೆ ಇದಕ್ಕೂ ಅಷ್ಟೇ ಒಬ್ಬ ಪ್ರಮಾಣೀಕೃತ ಹೋಮಿಯೋಪತಿ ವೈದ್ಯರನ್ನ ಸಂಪರ್ಕಿಸೋದು ಬಹಳ ಅಗತ್ಯ.
ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ, ನಾವು ಪ್ರಕೃತಿಗೆ ಎಷ್ಟು ಹತ್ತಿರವಾಗಿ ಬದುಕ್ತೀವೋ, ಅದರ ನಿಯಮಗಳನ್ನ ಪಾಲಿಸ್ಕೊಂಡು ಹೋಗ್ತೀವೋ, ನಮ್ಮ ಶರೀರ ಅಷ್ಟೇ ಗಟ್ಟಿಯಾಗಿರ್ತದ. ಅದು ತನ್ನನ್ನು ತಾನು ಸರಿಪಡಿಸ್ಕೊಳ್ಳೋ ಸಾಮರ್ಥ್ಯ ಹೊಂದಿರ್ತದ. ನಾವು ತಿನ್ನೋ ಆಹಾರ, ತಗೊಳ್ಳೋ ಉಸಿರು, ಮಾಡೋ ವಿಶ್ರಾಂತಿ, ಇಡೋ ನಂಬಿಕೆ ಇವೆಲ್ಲ ಬರೀ ದಿನಚರಿಯ ಭಾಗಗಳಷ್ಟೇ ಅಲ್ಲ ನೋಡ್ರಿ, ಈ ಒಂದೊಂದು ಶಕ್ತಿಶಾಲಿ ಔಷಧಿ ಇದ್ದಂಗ.
ಹೌದು, ಬಹಳ ಚಲೋ ಹೇಳಿದ್ರಿ. ಇವತ್ತಿನ ಈ ಚರ್ಚೆ ನಮ್ಮ ವೀಕ್ಷಕರಿಗೆಲ್ಲ ಉಪಯುಕ್ತ ಅನ್ಸಿರಬೇಕಂತ ಭಾವಿಸ್ತೀವಿ. ನಮ್ಮ ಜಗಡೋಳ್ ಚಾನೆಲ್ನ ಈ ಮಾಹಿತಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಹೌದು, ಇದೇ ರೀತಿ ಇನ್ನೂ ಹೆಚ್ಚು ಕುತೂಹಲಕಾರಿ ಮತ್ತು ಉಪಯುಕ್ತ ವಿಷಯಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ.
ಈ ವಿಡಿಯೋ ನಿಮ್ಗ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರು ಮತ್ತು ಕುಟುಂಬದವರ ಜೊತೆ ಶೇರ್ ಮಾಡ್ಕೊಳ್ರಿ. ಹಾಗೂ ನಮ್ಮ ಜಗದೋಳ್ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬ್ಯಾಡ್ರಿ. ನಿಮ್ಮ ಅನಿಸಿಕೆಗಳನ್ನ, ಪ್ರಶ್ನೆಗಳನ್ನ ಕೆಳಗ ಕಮೆಂಟ್ ವಿಭಾಗದಾಗ ತರ್ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ.